ಏಷ್ಯಾಖಂಡವು ಭೌಗೋಳಿಕ ವಿಸ್ತೀರ್ಣವನ್ನು ಹೊಂದಿದೆ. 44 ಮಿಲಿಯನ್ ಚದರ ಕಿಲೋಮೀಟರ್ ಇದೆ. ಮೂರು ಕಡೆ ಸಾಗರಗಳು, ಒಂದು ಕಡೆ ಭೂಭಾಗ ಖಂಡ. ಉತ್ತರಕ್ಕೆ ಆರ್ಕ್ಟಿಕ್ ಸಾಗರವಿದೆ, ಪೂರ್ವಕ್ಕೆ ಪೆಸಿಫಿಕ್ ಸಾಗರ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರ, ಪಶ್ಚಿಮಕ್ಕೆ ಯುರೋಪ್ ಖಂಡವಿದೆ. ಏಷ್ಯಾ, ಯುರೋಪ್ ಸೇರಿ ಯುರೇಷಿಯಾ ಎಂದು ಕರೆಯುತ್ತಾರೆ.
ಏಷ್ಯಾದ ಪ್ರಾದೇಶಿಕ ವಿಭಾಗಗಳು. ಒಟ್ಟು 48 ದೇಶಗಳಿವೆ. ಪೂರ್ವ ಏಷ್ಯಾದ ದೇಶಗಳು: ಚೀನಾ, ಉತ್ತರ ಮತ್ತು ದಕ್ಷಿಣ Korea, Japan, Hong Kong, Taiwan ಮತ್ತು ಮಂಗೋಲಿಯಾ.
ಆಗ್ನೇಯ Asia: Myanmar, Laos, Vietnam, Thailand, Cambodia, Malaysia, Singapore, Brunei, Philippines. ಇದೊಂದು ಫಿಲಿಪೈನ್ಸ್ ಇದೊಂದು ಪರ್ಯಾಯ ದ್ವೀಪ.
ಫಿಲಿಪೈನ್ಸ್. ಫಿಲಿಪೈನ್ಸ್.
ಸುಮತ್ರ, ಜಾವಾ.
ದಕ್ಷಿಣ ಏಷ್ಯಾ: ಭಾರತ, ಬಾಂಗ್ಲಾದೇಶ, ಭೂತಾನ, ನೇಪಾಳ ಮತ್ತು ಪಾಕಿಸ್ತಾನ, ಶ್ರೀಲಂಕಾ ಮತ್ತು ಮಾಲ್ಡೀವ್ಗಳು ಒಳಗೊಂಡಿದೆ. ಇವುಗಳಲ್ಲಿ ಭಾರತ ಅತಿ ದೊಡ್ಡದು.
ನೈಋತ್ಯ Asia: Afghanistan, Bahrain, Iran, Iraq, Israel, Kuwait, Oman, Syria, Qatar. ಇವು ಎಲ್ಲ ನೈಋತ್ಯ ದೇಶಗಳು.
ನೈಋತ್ಯ ಏಷ್ಯಾದ ದೇಶಗಳು.
ಮಧ್ಯ ಏಷ್ಯಾ: ಕಜಕಿಸ್ತಾನ್, ಕಿರ್ಗಿಸ್ತಾನ್, ಟರ್ಕಿಸ್ತಾನ್ ಮತ್ತು ಉಜ್ಬೇಕಿಸ್ತಾನ್, ಸೈಬೀರಿಯಾ.